ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಎರಡು ವಿಷಯಗಳನ್ನು ಚರ್ಚೆ ನಿಮ್ಮೊಂದಿಗೆ ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ಬಡ್ಡಿ ಸಮೇತ ಉತ್ತರ, ಯಾವ ಲೆಕ್ಕದ ಬಡ್ಡಿ ಎನ್ನುವ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಒಂದು ವಿಷಯ. ಮತ್ತೊಂದು, ಹೃದಯವಂತ ಡಾಕ್ಟರ್ ಮಂಜುನಾಥ್ ಅವರಿಗೆ ರಾಜಕೀಯದ ಹೃದಯಘಾತ ಬೇಕಾ ಅನ್ನುವಂಥ ಎರಡು ವಿಚಾರಗಳನ್ನು ನಿಮ್ಮೊಂದಿಗೆ ಚರ್ಚೆ ಮಾಡಲಿಕ್ಕೆ ಅಥವಾ ಮಾತನಾಡಿರುವಂಥ ಚರ್ಚೆಯನ್ನು ನಿಮ್ಮ ಗಮನಕ್ಕೆ ತರುವಂಥ ಪ್ರಯತ್ನ ನನ್ನದು. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕ, ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಅವರು ರಾಜ್ಯಸಭೆಯಲ್ಲಿ ಅಡ್ಡ ಮತದಾನ ಮಾಡಿದ ನಂತರ ಆದಂತಹ ಘಟನಾವಳಿಗಳನ್ನು ಇಂಚು ಇಂಚಾಗಿ ನಿಮ್ಮ ಗಮನಕ್ಕೆ ತರಲಾಗಿದೆ. ಭಾರತೀಯ ಜನತಾ ಪಕ್ಷದ ಹಾಗೂ ಜೆ ಡಿ ಎಸ್ ಮುಖಂಡರು ನಡೆಸಿದಂತಹ ಪ್ರತಿಭಟನೆಗೆ ಈಗಾಗಲೇ ಎರಡು ಮೊಕದ್ದಮೆಗಳು ದಾಖಲಾಗಿವೆ. ಮೊಕದ್ದಮೆ ಕುರಿತಂತೆ ಈಗಾಗಲೇ ಪೊಲೀಸ್ ಠಾಣೆಗೆ ಹೋಗಿ ಅದಕ್ಕೆ ಉತ್ತರವನ್ನು ಮತ್ತೊಂದನ್ನು ಮುಗಿದೊಂದು ಕೊಡುವ ಪ್ರಯತ್ನಗಳು ಕೂಡ ಆಗಿದೆ. ಇನ್ನು ಮೂರನೆಯ ಹೆಸರು ಸೇರಬಹುದು ಅನ್ನುವಂಥದ್ದು ಚರ್ಚೆಗಳಾಗ್ತಾ ಇದೆ. ಆ ಚರ್ಚೆಗಳು ನನಗೆ ತೆಗೆದುಕೊಳ್ಳಿಕ್ಕೆ ಹೋಗ್ತಾ ಇಲ್ಲ. ನಿನ್ನೆ ಒಂದು ಮಹಿಳಾ ಮಂಡಳಿಯ ಕಾರ್ಯಕ್ರಮಗಳಿಗೆ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಅವರು ಭಾಷಣವನ್ನು ಮಾಡ್ತಾ ಒಂದು ಮಾತನ್ನು ಹೇಳಿದ್ದಾರೆ. ನನ್ನ ವಿರುದ್ಧವಾಗಿ ಪ್ರತಿಭಟನೆಯನ್ನು ಮಾಡಿ ಬೆಂಕಿಯನ್ನು ಹಚ್ಚಿದಂಥವರಿಗೆ ಬಡ್ಡಿ ಸಮೇತ ಉತ್ತರವನ್ನು ಕೊಡುವಂಥ ಶಕ್ತಿ ಆ ದೇವರು ನನಗೆ ಕೊಟ್ಟಿದ್ದಾನೆ, ಉತ್ತರ ಕೊಡ್ತೇನೆ ನಾನು ಅನ್ನುವಂಥದ್ದು. ಜೆ ಡಿ ಎಸ್ನವ್ರನ್ನ ಹಣವನ್ನು ಪಡೆದುಕೊಂಡು ನನ್ನ ವಿರುದ್ಧವಾಗಿ ಕೆಲಸವನ್ನು ಮಾಡಿ ನನ್ನ ಸೋಲಿಸೋಕ್ಕೆ ಪ್ರಯತ್ನವನ್ನು ಪಟ್ಟಂಥವರು ಈಗಿನ ಪ್ರಮುಖರು. ಕೆಲವೊಬ್ಬ ಮಹಿಳೆಯರು ಇಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ, ಇನ್ನು ಕೆಲವೊಬ್ಬರು ಮಹಿಳೆಯರು ನನ್ನ ಫೋಟೋವನ್ನು ಹರಿದು ಟೈರ್ಗೆ ಬೆಂಕಿಯನ್ನು ಹಾಕಿ ಆ ಬೆಂಕಿಗೆ ನನ್ನ ಫೋಟೋವನ್ನು ಹಾಕ್ತಾ ಇದ್ದಾರೆ ಅಂತೇಳಿ ಒಂದು ಹೇಳಿದಂತಹ ಒಂದಷ್ಟು ಮಾತುಗಳು ಸಾಕಷ್ಟು ಸುದ್ದಿ ಆಗ್ತಾ ಇದೆ. ಅನೇಕರು ಅದನ್ನು ಬಹಳ ಸೀರಿಯಸ್ ಆಗಿ ಮಾತನಾಡ್ತಿದ್ದಾರೆ, ಇನ್ನು ಕೆಲವೊಬ್ಬರು ಅದನ್ನು ಕುಚೇಷ್ಟಿಯಾಗಿ ಮಾತನಾಡ್ತಾ ಇದ್ದಾರೆ. ಸಹಜ, ರಾಜಕಾರಣಿಯ ಒಂದು ಹೇಳಿಕೆ ನಾನಾ ರೀತಿಯೊಳಗೆ ಚರ್ಚೆಗಳಾಗ್ತವೆ, ನಾನಾ ರೀತಿಯೊಳಗೆ ಮಗ್ಗುಲುಗಳು ಬದಲಾಗ್ತವೆ, ಅದೇನು ಮಾಡಲಿಕ್ಕಾಗೋದಿಲ್ಲ. ಆದರೆ ಬಹುಶಃ ಎರಡೂ ಕಡೆಗೆ ಆದ ಚರ್ಚೆಯನ್ನು ಕ್ರೋಢೀಕರಿಸಿ ನಾನು ನಿಮ್ಮ ಗಮನಕ್ಕೆ ತರುವ ಪ್ರಯತ್ನ. ಇದು ಯಾರ ಪರವೂ ಅಲ್ಲ, ಯಾರ ವಿರೋಧವೂ ಅಲ್ಲ. ನಮಗೆ ಬಡ್ಡಿ ಕೊಟ್ಟರೆಷ್ಟು, ಬಡ್ಡಿ ಕೊಡದಿದ್ದರೆಷ್ಟು. ಸೋಮಶೇಖರ್ ಅವರೊಂದು ಮಾತನ್ನು ಹೇಳಿದ್ರು, ಬಡ್ಡಿ ಸಮೇತ ಉತ್ತರವನ್ನು ಕೊಡುವಂತಹ ಶಕ್ತಿ ದೇವರನ್ನು ಕೊಟ್ಟಿದ್ದಾನೆ ಅಂತ. ಅದಕ್ಕೆ ಕೆಲವೊಬ್ಬರು ಈ ಭಾಗದವರು, ಯಾವ ಭಾಗ ಅಂತ ನಿಮ್ಗೆ ಗೊತ್ತಾಗ್ತದೆ, ಈ ಭಾಗ, ಈ ಭಾಗ, ಈ ಭಾಗ, ಈ ಭಾಗದವರು ಕೇಳ್ತಾ ಇದ್ದಾರೆ, ಬಡ್ಡಿ ಅಂತಂದರೆ ಯಾವ ರೀತಿಯ ಬಡ್ಡಿ, ಯಾವ ಲೆಕ್ಕದ ಬಡ್ಡಿ? ಬ್ಯಾಂಕಿನವರು ಹಾಕುವಂತಹ ಸರಳ ಬಡ್ಡಿಯೇ ಅಥವಾ ಮಾರ್ವಾಡಿಗಳು ಮತ್ತಿನ್ನೊಬ್ಬರು ಮತ್ತೊಬ್ಬರು ಹಾಕುವಂತಹ ಚಕ್ರ ಬಡ್ಡಿಯೇ? ಯಾವ ಬಡ್ಡಿಯ ಲೆಕ್ಕದಲ್ಲಿ ಅವರು ಉತ್ತರ ಕೊಡ್ತಾರಂತೆ ಸರ್ ಅಂತ ಕೇಳುವವರಿದ್ದಾರೆ, ಕೇಳಿದ್ದಾರೆ, ಕೇಳ್ತಾ ಇದ್ದಾರೆ, ನಾಳೆಯೂ ಕೇಳ್ತಾರೆ, ಅದು ನಮಗೆ ಗೊತ್ತಿಲ್ಲ. ಸೋಮಶೇಖರ್ ಅವರು ಯಾವ ಲೆಕ್ಕಾಚಾರದಲ್ಲಿ ಹೇಳಿರ್ಬೋದು?
ಟಾಂಗ್ ಕೊಡುವಾಗ ಬಡ್ಡಿ ಅನ್ನುವಂಥ ಶಬ್ದದ ಬಳಕೆ ಯಾಕಾಯಿತು? ಯಾವ ಲೆಕ್ಕದ ಬಡ್ಡಿ ಅಂತ ಇವ್ರು ಯಾಕೆ ಚರ್ಚೆ ಮಾಡ್ತಾ ಇದ್ದಾರೆ? ಬಹುಶಃ ಸೋಮಶೇಖರ್ ಅವರನ್ನು ಅಷ್ಟು ಸುಲಭವಾಗಿ ಅವರ ಮಾತನ್ನು ಆಡಬಿಟ್ರು ಅಂದ ತಕ್ಷಣ ಅಳದು ತೂಗಲಿಕ್ಕೆ ಸಾಧ್ಯತೆ ಇಲ್ಲ. ಯಾವುದೋ ಮಾತು ಬರಬೇಕಾದ್ರೆ ಏನೋ ಬಾಯ್ತಪ್ಪಿ ಬರಲಿಕ್ಕೆ ಸಾಧ್ಯತೆ ಇಲ್ಲ ಸೋಮಶೇಖರ್ ಅವರ ಬಾಯಲ್ಲಿ. ಸೋಮಶೇಖರ್ ಅವರ ತರಾತುರಿಯಲ್ಲಿ ಮಾತನಾಡುವಾಗಲಿಯೂ ಕೂಡ ಪ್ರಸ್ತುತ ದಿನಗಳಲ್ಲಿ ಅತ್ಯಂತ ಪ್ರಬುದ್ಧ ರಾಜಕಾರಣಿಯಾಗಿಯೇ ಮಾತನಾಡ್ತಾರೆ. ನೀವು ಗಮನಿಸಿರಬಹುದು, ಅದರಲ್ಲೇನು ಪ್ರಶ್ನೆ ಇಲ್ಲ. ಏನೋ ಪ್ರಶ್ನೆ ಕೇಳಿದ ತಕ್ಷಣ ಏನೋ ಒಂದು ಉತ್ತರ ಕೊಡ್ಬೇಕು ಅಂತ ಏನು ಕೊಟ್ಟಿಲ್ಲ ಅವರು. ಹಾಗಿರುವಾಗ ಈ ಬಡ್ಡಿಯ ಪ್ರಸ್ತಾಪವಾಗಿದೆ ಅನ್ನುವುದಾದರೆ ಅಸಲನ್ನು ಆರಂಭದಲ್ಲಿ ಯಾರಾದರೂ ತೆಗೆದುಕೊಂಡು ಉಪಯೋಗಿಸಿಕೊಂಡಿರಬೇಕಲ್ಲವೇ ಎನ್ನುವ ಚರ್ಚೆಗಳು ನಡೀತಾ ಇದ್ದಾವೆ. ಜಾಸ್ತಿ ಏನಾದರೂ ಚರ್ಚೆ ಮಾಡಲಿಕ್ಕೆ ಹೋದರೆ ಸೋಮಶೇಖರ್ ಅವರು ಅಸಲು ತೆಗೆದುಕೊಂಡವರ ಪಟ್ಟಿ, ಅಸಲು ತೆಗೆದುಕೊಂಡ ನಂತರ ಅದನ್ನು ಉಪಯೋಗಿಸಿಕೊಂಡ ರೀತಿ ನೀತಿ ರಿವಾಜುಗಳ ಮತ್ತೊಂದು ಪಟ್ಟಿ, ಅಥವಾ ಇನ್ಯಾವ್ಯಾವ ಪಟ್ಟಿಯನ್ನು ಬಯಲುಗೊಳಿಸ್ತಾರೋ ಗೊತ್ತಿಲ್ಲ. ಆದರೆ ಚರ್ಚೆ ಆಗ್ತಿರೋದೇನಪ್ಪ ಅಂದರೆ ಬಡ್ಡಿ ಅಂದರೆ ಯಾವ ಲೆಕ್ಕಾಚಾರದಲ್ಲಿ ಅಂತ. ಕೆಲವೊಬ್ರು ಅಂತ ಇರ್ತಕ್ಕಂಥ ನಮ್ಮಲ್ಲಿ ಇನ್ನೊಂದಿಷ್ಟು ಕೇಸ್ಗಳು ಹಾಕ್ಲಿಕ್ಕೆ ಕೇಳ್ಬಿಡ್ತಾರೇನೋ, ನಮ್ಮಲ್ಲಿ ಇನ್ನೊಂದಿಷ್ಟು ತೊಂದರೆಗಳು ಕೊಟ್ಟುಬಿಡ್ತಾರೇನೋ, ನಾವಿನ್ನು ಎದ್ದೇಳಲಿಕ್ಕೆ ಸಾಧ್ಯವಾಗದಿರುವ ರೀತಿ ಒಳಗೆ ಏನಾದರೂ ಅಪ್ಪಚ್ಚಿ ಮಾಡುವ ರೀತಿಯೊಳಗೆ ಏನಾರು ಮಾಡಿಬಿಡ್ತಾರೇನೋ ಅಂತ ಭಯದೊಳಗೆ ಕೇಳ್ತಾ ಇರಬಹುದು. ಇನ್ನು ಕೆಲವೊಬ್ರು ಹೇಳ್ತಾ ಇರ್ತಕ್ಕಂಥದ್ದು ಸೋಮಶೇಖರ್ ಅವರು ಅತ್ಯಂತ ಪ್ರಬುದ್ಧ ರಾಜಕಾರಣಿ, ಬಡ್ಡಿ ಸಮೇತ ಉತ್ತರ ಕೊಡ್ತೀನಿ ಅಂತಂದರೆ ಇಲ್ಲಿಯ ಜನರಿಗೆ ಬೇಕಾದಂತಹ ಅಭಿವೃದ್ಧಿ ಕಾರ್ಯಗಳನ್ನು, ಸೌಲಭ್ಯಗಳನ್ನು, ಸಮಸ್ಯೆಗಳನ್ನು ಬಗೆಹರಿಸಿ ನಿಮಗೆ ತಕ್ಕ ಉತ್ತರವನ್ನು ಕೊಟ್ಟು ನಿಮ್ಮ ಜೊತೆಯೊಳಗೆ ಈಗಿರ್ತಕ್ಕಂಥವ್ರು ಅನೇಕರು ನನಗೆ ಮತ್ತೆ ವಾಪಸ್ಸು ಬರುವ ರೀತಿ ಒಳಗೆ ಮಾಡುವ ರೀತಿಯೊಳಗೆ ಬಡ್ಡಿಯನ್ನು ಕೊಡ್ತೇನೆ ಅಂತ ಇರಬಹುದು ಅನ್ನುವಂಥ ಮಾತುಗಳು ನಡೀತಾ ಇದೆ. ಹಾಗಾಗಿ ಇದನ್ನು ತುಂಬ ಎಳಿಲಿಕ್ಕೂ ಹೋಗೋದಿಲ್ಲ, ತುಂಬ ಚರ್ಚೆ ಮಾಡಲಿಕ್ಕೂ ಹೋಗೋದಿಲ್ಲ. ಯಾಕಂದರೆ ಅಸಲು ತೆಗೆದುಕೊಂಡಂತನೂ ಬಡ್ಡಿ ಕಟ್ಟಬೇಕಾಗತ್ತೆ, ಅಸಲು ಕೊಟ್ಟಂತವ್ರು ಬಡ್ಡಿ ಕೊಡು ಅಂತ ಕೇಳಬೇಕಾಗತ್ತೆ, ಬಡ್ಡಿ ಕೊಡಿದ್ರೆ ನಾನೇ ನಿನಗೆ ಬಡ್ಡಿ ಉತ್ತರ ಕೊಡ್ತೀನಿ ಕಣೋ ಅಂತ ಹೇಳಬೇಕಾಗತ್ತೆ. ಹಾಗಾಗಿ ಯಾರ್ಯಾರು ತೆಗೆದುಕೊಂಡಿದ್ದಾರೆ, ಯಾರು ತೆಗೆದುಕೊಂಡ್ರು ತೆಗೆದುಕೊಂಡಿಲ್ಲ ಅಂತ ಹೇಳ್ತಿದ್ದಾರೆ. ನಾನು ಯಾಕೆ ಈ ಮಾತು ಹೇಳಿದೆ ಅಂತಾರೆ, ಮೊದಲ ಬಾರಿಗೆ ಪ್ರತಿಭಟನೆಯಾದಾಗ ಕೆಲವೊಬ್ಬರು ಹೇಳಿಕೆಗಳನ್ನು ಕೊಡಲು ಹೇ ಓಡಿ ಹೋದರು. ಕೆಲವೊಬ್ರಿಗೆ ಹೇಳಿದ್ವಿ ನಾವು, ನೀವು ಪ್ರತಿಭಟನೆಗಳ ಕಿರಿಸ್ತಾ ಇದ್ದೀರಿ, ಅರಿಸ್ತಾ ಇದ್ರಿ, ಕೂಗಾಡ್ತಾ ಇದ್ರಿ, ಒಂದು ಬೈಟ್ ಕೊಡಿ ಅಂತ ಕೇಳಿದಾಗ ಬೇಡ ಸುಮ್ಮನಿರಿ ಸಾರ್ ಯಾಕೆ ಅಂತ ಜಾಗ ಖಾಲಿ ಮಾಡಿದರು ಪ್ರಮುಖರು ಒಂದಿಬ್ಬರು. ಇನ್ನು ಒಬ್ಬರು ಮಾತ್ರ ಉತ್ತರವನ್ನು ಅನಿವಾರ್ಯವಾಗಿ ಕೊಟ್ಟರು, ಬಹಳವಾಗಿ ಪ್ರಬುದ್ಧತೆಯಲ್ಲಿ ಕೊಟ್ಟರು. ಏನು ಅಂದರೆ ಅವರು ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರು, ನನಗೇನು ಗೊತ್ತಿಲ್ಲ, ಫೋನ್ ಮಾಡಿದ್ರು, ಬನ್ನಿ ಅಂತ ಹೇಳಿದ್ರು, ನಾನು ಬಂದಿದ್ದೇನೆ, ಕೇಳಿಬಿಟ್ಟು ಹೇಳ್ತೇನೆ ಅಂತ. ಒಂದು ವಾರ್ಡಿನ ಒಂದು ಸ್ಥಾನ ಇರುವ ವ್ಯಕ್ತಿ ಕೇಳಿಬಿಟ್ಟು ಹೇಳುತ್ತೇನೆ ಬಾ ಅಂದರು, ಬಂದೇ ಬಂದಿದ್ದೇನೆ, ಹೀಗೆ ಹೋಗುತ್ತೇನೆ ಅಂತ ಹೇಳಿದ್ರೆ ಇವರು ಇನ್ನೆಷ್ಟು ಪ್ರಬುದ್ಧ ರಾಜಕಾರಣಿ ಅಂತ ಅನ್ಬೇಕಾ ಅಥವಾ ಗಂಟೆಗಳ ಗಂಟೆ ರೀತಿಯ ರಾಜಕಾರಣಿ ಅನ್ಬೇಕಾ ನನಗೆ ಗೊತ್ತಿಲ್ಲ. ಅದಾದ ಮೇಲೆ ಸರಿ ಯಾರನ್ನ ಕೇಳಿ ಹೇಳ್ತೀರಿ, ಇಲ್ಲ, ನಾನು ಕೇಳ್ಬಿಟ್ಟು ಹೇಳ್ತೀನಿ, ನನಗೆ ಗೊತ್ತಿಲ್ಲ. ಇಲ್ಲಿ ಏನಾಗಿದೆ ಅಂದರೆ ಸೋಮಶೇಖರ್ ಅವರನ್ನು ಬಿಡಲೂ ಆಗುತ್ತಿಲ್ಲ, ಬಿ ಜೆ ಪಿಯಲ್ಲಿ ಇರಲೂ ಆಗುತ್ತಿಲ್ಲ, ನಾನು ಪಕ್ಕಾ ಬಿ ಜೆ ಪಿ ಅಂತ ಶೆಡ್ ಹೊಡಿಲಿಕ್ಕೂ ಆಗ್ತಿಲ್ಲ, ಸೋಮಶೇಖರ್ ಜೈ ಅನ್ನಕ್ಕೂ ಆಗ್ತಿಲ್ಲ ಅನ್ನುವಂತಹ ಕೆಲವೊಂದಷ್ಟು ಮಂದಿಗಳು ಊಸರವಳ್ಳಿಯ ಆಟಗಳು ನಿಲ್ಲದೆ ಹೋದರೆ ನಿಮ್ಮ ಅಭಿವೃದ್ಧಿಯಲ್ಲ, ಕ್ಷೇತ್ರದ ಅಭಿವೃದ್ಧಿಯೂ ಆಗೋದಿಲ್ಲ. ಇದ್ದರೆ ಸೋಮಶೇಖರ್ ಜೊತೆ ಇರಿ, ಬಿಟ್ಟರೆ ಬಿ ಜೆ ಪಿ ಜೊತೆಲಿರಿ, ಇಲ್ಲ ತಟಸ್ಥವಾಗಿರ್ತಕ್ಕಂಥ ಕ್ಷೇಮ. ಹುದ್ದೆಯೂ ಬೇಕು, ಹೇಳಿಕೆಯೂ ಬೇಕು, ಎಲ್ಲವೂ ಬೇಕು ಅನ್ನುವಂಥದ್ದನ್ನ ಬಿಡಬೇಕು. ನೋಡೋಣ, ಬಡ್ಡಿ ಸಮೇತ ಉತ್ತರ ನನಗೆ ಗೊತ್ತಿಲ್ಲ, ಅದು ಯಾವ ರೀತಿಯ ಬಡ್ಡಿಯನ್ನು ಇವರು ಕೊಡ್ತಾರೆ, ಯಾವ ರೀತಿಯ ಬಡ್ಡಿ ಅವರು ತೆಗೆದುಕೊಳ್ತಾರೆ. ಮುಂದಿನ ದಿನಗಳಲ್ಲಿ ಮಾತ್ರ ಸೋಮಶೇಖರ್ ಅವರ ಹೇಳಿಕೆಗಳಿಗೆ ಉತ್ತರವನ್ನು ಕೊಡಲು ಬಿ ಜೆ ಪಿ ರೆಡಿಯಾಗಬೇಕಾಗತ್ತೆ. ಕೆಲವೊಬ್ಬರು ಈಗಾಗಲೇ ಕೆಲವೊಬ್ಬರ ಬಳಿ ಅಂಗಲಾಚುತ್ತಿದ್ದಾರಂತೆ, ನಾನು ಆ ರೀತಿ ಇಲ್ಲ, ನಾನು ಈ ರೀತಿ ಇಲ್ಲ, ನನಗೆ ಹಾಗಾಯಿತು ಹೀಗಾಯಿತು, ಬಂದು ನಾನು ಪ್ರತಿಭಟನೆಯಲ್ಲಿ ಪಾಲ್ಗೊಂಡೆ ಅಂತೇಳಿ ಅಂತ. ಅದು ಆಗಬಾರ್ದು. ಬಿ ಜೆ ಪಿಯ ಶಿಸ್ತಿನ ಕಾರ್ಯಕರ್ತ ಅಂತ ಹೇಳಿದ್ಮೇಲೆ ನಾನು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳೋದು, ನನಗೆ ಹೈಕಮಾಂಡಿನ ಆದೇಶ ಬಂತು, ನಾನು ಪಾಲ್ಗೊಂಡಿದ್ದೇನೆ ಅಂತ ಹೇಳಬೇಕು. ಅದು ಬಿಟ್ಬಿಟ್ಟು ಅವರೊಂದು ಹೇಳಿಕೆ ಇವರೊಂದು ಹೇಳಿಕೆ ಹಾಕುವಂಥದ್ದು ಸರಿಯಲ್ಲ. ಅಸಲು ಬಡ್ಡಿ ಅದೇನು ಲೆಕ್ಕಾಚಾರ, ಯಾವ ಹಂತದಲ್ಲಿ ಕೊಡ್ತಾರೆ, ಹೇಗೆ ಕೊಡ್ತಾರೆ, ಇವರು ಹೇಗೆ ತಗೋತಾರೆ, ತಗೊಂಡು ಹೇಗೆ ಉಪಯೋಗಿಸ್ಕೋತಾರೆ, ಉಪಯೋಗಿಸ್ಕೊಳ್ಳೋಕ್ಕಾಗದೆ ಏನಾಗುತ್ತೆ ಅನ್ನುವಂಥದ್ದನ್ನು ಕೆಲವು ದಿವಸಗಳಲ್ಲಿ ನೋಡೋಣ. ನಾನು ಕೂಡ ಅದನ್ನು ಕಾಯ್ತಾ ಇದ್ದೇನೆ ಅನ್ನುವಂಥದ್ದು ಒಂದು ಅಂಶ. ಈ ರಾಜಕೀಯ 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 ಅಂತ ಹೋದಾಗ ಒಂದೊಂದು ಸಲ ತುಂಬ ಬೇಸರ ಆಗೋಗುತ್ತೆ. ಎರಡನೇ ವಿಷಯಕ್ಕೆ ಬರುವಂಥದ್ದಾದರೆ ಹೃದಯವಂತ ಡಾಕ್ಟರ್ ಮಂಜುನಾಥ್, ರಾಜಕೀಯದ ಹೃದಯಾಘಾತ ಏಕೆ ಅಂತೇಳಿ ಅಂತ. ಯಾಕೆ ಅಂತ ಹೇಳಿದ್ರೆ, ಜಯದೇವ ಹೃದ್ರೋಗ ಸಂಸ್ಥೆಯ ನಿರ್ದೇಶಕರಾದಂಥ ಡಾಕ್ಟರ್ ಮಂಜುನಾಥ್ರವರು ಭಾರತದ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರವರ ಅಳಿಯ. ಬಹುಶಃ ದೇವೇಗೌಡರ ಅಳಿಯ ಅಂತ ಇತ್ತೀಚಿನ ದಿನಗಳಲ್ಲಿಯೇ ಜಾಸ್ತಿ ಗೊತ್ತಾಗ್ತಾ ಇರುವಂಥದ್ದು. ಎಲ್ಲಿಯೂ ಕೂಡ ಅವರನ್ನು ದೇವೇಗೌಡರ ಅಳಿಯ ಅಂತ ಹೇಳಿಕೊಂಡು ಒಂದು ರಾಜಕಾರಣವನ್ನಾಗಲಿ ಒಂದು ಚಿಕಿತ್ಸೆಯನ್ನಾಗಲಿ ಕೊಟ್ಟಂಥವರಲ್ಲ, ಮಾಡುವಂಥವರಲ್ಲ. ಅತ್ಯಂತ ಸಾಮಾಜಿಕ ಕಳಕಳಿಯನ್ನು ಇಟ್ಟುಕೊಂಡು ಸಹಸ್ರಾರು ಜನರಿಗೆ ಹೃದಯಾಘಾತವಾಗದಂತೆ ಹೃದಯಾಘಾತವಾದಂಥವರನ್ನು ತಡೆದಂತಹ ಹೃದಯವಂತ ಈ ಡಾಕ್ಟರ್ ಮಂಜುನಾಥ್. ಒಂದು ಸಣ್ಣ ಜಯದೇವ ಹೃದ್ರೋಗ ಸಂಸ್ಥೆಯನ್ನು ಬಹುದೊಡ್ಡ ಎತ್ತರದ ಮತಕ್ಕೆ ಮಟ್ಟಕ್ಕೆ ಬೆಳೆಸಿ ಅನೇಕ ಕಡೆ ಅದರ ಒಂದು ಶಾಖೆಯನ್ನು ತೆರೆಯುವುದರ ಮೂಲಕವಾಗಿ ಬೇರೆಯವರು ಕೂಡ ಇದರ ಚಿಕಿತ್ಸೆ ಲಭ್ಯವಾಗಬೇಕು, ಎಲ್ಲರೂ ಬೆಂಗಳೂರಿಗೆ ಬರಬಾರದು ಅನ್ನುವಂತಹ ಇಚ್ಛೆಯನ್ನು ಇಟ್ಟುಕೊಂಡು ಅನೇಕ ದಾನಿಗಳನ್ನು ಕರೆತಂದು ತಲೆಯ ಮೇಲೆ ಹೊತ್ತು ಮೆರೆದು ಕೆಲಸವನ್ನು ಮಾಡಿದಂತಹ ಪ್ರಾಮಾಣಿಕವಾಗಿರ್ತಕ್ಕಂಥ ಡಾಕ್ಟರ್ ಮಂಜುನಾಥ್ಗೆ ಲೋಕಸಭೆಯ ಚುನಾವಣೆಗಳಿಗೆ ಸ್ಪರ್ಧೆಯನ್ನು ಮಾಡಿಸ್ತೀವಿ ಅಂತ ಹೊರಟಿದ್ದಾರೆ. ಅವ್ರನ್ನ ಇನ್ನೂ ತೀರ್ಮಾನ ಮಾಡಿಲ್ಲ, ಇನ್ನೂ ತೀರ್ಮಾನ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಒಂದು ವೇಳೆ ಏನಾರು ಮಾಡಲಿಕ್ಕೆ ಹೊರಟು ಬಿಟ್ಟರೆ ಅವ್ರ ಮೇಲೆ ಈ ಹಿಂದೆ ಮಾಡಿರ್ತಕ್ಕಂಥ ಕೆಲವೊಂದಷ್ಟು ಏನು ಕೆಲಸ ಕಾರ್ಯಗಳಿದ್ದಾವೆ, ಗುತ್ತಿಗೆಗಳು, ಮತ್ತೊಂದು ಮತ್ತೊಂದು ಹೊಸ ಶಾಖೆಗಳು, ಹೊಸ ಆಸ್ಪತ್ರೆಗಳಾದಾಗ ಅದರದನ್ನು ತನಿಖೆಗೊಳಪಡಿಸ್ತೀವಿ ಅಂತ ಸಿದ್ದರಾಮಯ್ಯ ಸರ್ಕಾರ ಹೇಳಿತ್ತು ಒಮ್ಮೆ. ಎಂಥ ವಿಪರ್ಯಾಸ ರೀ! ಇವತ್ತು ಜಯದೇವ ಹೃದ್ರೋಗ ಸಂಸ್ಥೆ ಅಂದರೆ ತಕ್ಷಣ ನೆನಪಾಗುವಂಥದ್ದು ಈಗಲೂ ಮಂಜುನಾಥ್ರವರೇ.
ಅವ್ರ ಮೇಲೆ ಒಂದು ತನಿಖೆ ಮಾಡಿಸ್ತೀವಿ ಅಂತ. ಅವ್ರು ಮಾಡಿಸ್ಲಿ ಅಂತ ತನಿಖೆ ಅಂದ್ರೆ ಮಾಡ ಅಂದರೆ ರಾಜಕಾರಣಕ್ಕೆ ಬರ್ತಾರೆ ಅಂತ ಮೆಟ್ಟಲು ಹತ್ತುವ ಸಂದರ್ಭದೊಳಗೆ ಯಾವ ರೀತಿಯೊಳಗೆ ವಿರೋಧ ವ್ಯಕ್ತವಾಗುತ್ತೆ ಅಂತ ಅದೊಂದು ಕಡೆಗಿರಲಿ. ಡಾಕ್ಟರ್ ಮಂಜುನಾಥ್ರವರನ್ನು ಭಾರತೀಯ ಜನತಾ ಪಕ್ಷದ ಸಿಂಬಲ್ ಒಳಗೆ ನಿಲ್ಲಿಸಬೇಕು, ಮಂಡ್ಯದಲ್ಲಾಗಲಿ ಬೆಂಗಳೂರು ಗ್ರಾಮಾಂತರ ಆಗಲಿ ಅಥವಾ ಬೆಂಗಳೂರು ಉತ್ತರಕ್ಕೆ ಆಗಲಿ ತಂದುಬಿಡಬೇಕು ಅನ್ನುವಂಥ ಮಾತುಕತೆಗಳು ನಡೀತಾ ಇದೆ. ಯಾಕೆ, ಯಾವ ಉದ್ದೇಶಕ್ಕೆ? ಬೆಂಗಳೂರು ಗ್ರಾಮಾಂತರಕ್ಕೆ ತಂದರೆ ಅಲ್ಲಿ ಡಿ ಕೆ ಸುರೇಶ್ ರವರನ್ನ ಹತ್ತಿಕ್ಕಬಹುದು. ಘಟಾನುಘಟಿ ಬಲಾಢ್ಯ ಅಂತ ಹೇಳ್ತಿರ್ತಕ್ಕಂಥ ಡಿ ಕೆ ಸುರೇಶ್ ರವರನ್ನ ಒಮ್ಮೆ ಸೋಲಿಸಿಬಿಟ್ರೆ ಡಿ ಕೆ ಶಿವಕುಮಾರ್ ಅವರು ಬಲವೂ ಕುಂದಿದಂತಾಗುತ್ತದೆ. ಅದಕ್ಕೆ ಯಾರು ಬೇಕು? ಡಾಕ್ಟರ್ ಮಂಜುನಾಥ್ ಬೇಕು. ಬೆಂಗಳೂರು ಉತ್ತರಕ್ಕೆ ಒಬ್ಬ ಒಳ್ಳೆ ಅಭ್ಯರ್ಥಿ ಬೇಕು, ಯಾರು ಬೇಕು? ಡಾಕ್ಟರ್ ಮಂಜುನಾಥ್ ಬೇಕು. ಮಂಡ್ಯದೊಳಗೆ ಸುಮಲತರವರ ಗಲಾಟೆಗಳು ಮತ್ತೊಂದು ಮುಂದೊಂದು ಹತ್ತಿಕ್ಕಬೇಕು, ಅಲ್ಲಿನ್ನೊಬ್ಬ ಬಲಾಢ್ಯ ಬೇಕು, ಯಾರು ಬೇಕು? ಡಾಕ್ಟರ್ ಮಂಜುನಾಥ್ ಬೇಕು. ಇನ್ನು ಡಾಕ್ಟರ್ ಮಂಜುನಾಥ್ರವರು ಅರ್ಜಿ ಹಾಕಿದ್ದಾರಾ ನನಗೆ ಟಿಕೆಟ್ ಕೊಡಿ ಅಂತ? ನಿಮ್ಮ ನಿಮ್ಮ ರಾಜಕೀಯದ ತೀಟೆಗೆ, ಇದೇ ಶಬ್ದವನ್ನು ನಾನು ಬಳಸ್ತಿರೋದಕ್ಕೆ ಕ್ಷಮೆ ಇರಲಿ, ಇದು ಜನ ಹೇಳ್ತಾ ಇದ್ದಾರೆ, ಇವ್ರ ತೀಟೆಗೆ ಯಾಕ್ರಿ ಮಂಜುನಾಥರವರ ಬಲಿ ಕೊಡ್ತೀರಿ, ಇವರ ತೆವಲಿಗೆ ಯಾಕ್ರಿ ಮಂಜುನಾಥರ ಬಲಿ ಕೊಡ್ತೀರಿ? ಎಂಥ ಶಬ್ದಗಳ ಬಳಕೆ ನೋಡಿ ಪಾಪ. ಮಂಜುನಾಥರವರು ಈ ಶಬ್ದಗಳೇ ಕೇಳಿಲ್ವೇನೋ? ಅಂತಹವರನ್ನು ಲೋಕಸಭಾ ಚುನಾವಣೆಗೆ ನಿಲ್ಲಿಸಿ ಗೆಲ್ಲಿಸಿಕೊಂಡು ಬಂದು ಕೇಂದ್ರದೊಳಗೆ ಆರೋಗ್ಯ ಮಂತ್ರಿಯನ್ನಾಗಿ ಮಾಡೋದ್ರ ಮೂಲಕ ಆರೋಗ್ಯ ಕ್ಷೇತ್ರದ ಸಮಗ್ರ ಬದಲಾವಣೆಗೆ ಮುನ್ನುಡಿಯನ್ನು ಇಡತಕ್ಕಂಥ ಪ್ರಯತ್ನ. ಖಂಡಿತ ಆರೋಗ್ಯ ಕ್ಷೇತ್ರಕ್ಕೆ ಬದಲಾವಣೆಯ ಅಗತ್ಯತೆ, ಅವಶ್ಯಕತೆ ಎರಡೂ ಇರುವ ಸಂದರ್ಭಗಳಿಗೆ ಆರೋಗ್ಯ ಕ್ಷೇತ್ರವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಿರ್ತಕ್ಕಂಥ ವೈದ್ಯ ಬಂದುಕೊಳ್ತಾರೆ. ಇವತ್ತು ವಿದೇಶಾಂಗ ಸಚಿವರಾಗಿ ಜೈಶಂಕರ್ ಅವರು ಏನು ಕೆಲಸವನ್ನು ಮಾಡ್ತಿದ್ದಾರೆ, ಅದು ನೂರು ಪಟ್ಟು ಕೆಲಸವನ್ನು ಮಾಡಬೇಕು ಅಂತ ಹೇಳಿದಾಗ ಒಬ್ಬ ಆರೋಗ್ಯವನ್ನು ತಿಳಿದಿರ್ತಕ್ಕಂಥ ಒಬ್ಬ ವೈದ್ಯ ಬಂದುಕೊಳ್ತಾರೆ, ಯಶಸ್ವಿ ಆಗುತ್ತೆ ಅನ್ನುವಂಥದ್ರ ಬಗ್ಗೆ ಯಾರ್ದೇನು ವಿರೋಧ ಇಲ್ಲ. ಇವರನ್ನು ನೇರ ಚುನಾವಣೆಯೊಳಗೆ ನಿಲ್ಲಿಸಿ ಸೋಲಿಸಿ ಗೆಲ್ಲಿಸಿ ಏನೋ ತೊಂದರೆ ಆಗುವುದಕ್ಕಿಂತ ಇವ್ರನ್ನ ನೀವು ಯಾಕೆ ರಾಜ್ಯಸಭೆಗೆ ನಾಮಕರಣವನ್ನು ಮಾಡಿಕೊಂಡು ಕೇಂದ್ರದೊಳಗೆ ಒಂದು ಹುದ್ದೆಯನ್ನು ಕೊಡಿ, ಯಾಕೆ ಕೊಡಬಾರ್ದು? ಚುನಾವಣೆಗೆ ನಿಲ್ಲಿಸಿ ಮನೆ ಮನೆಗೆ ಹೋಗಿ ಕೈಕಾಲುಗಳನ್ನು ಹಿಡಿದು ಆ ರೋಗಿಗಳು ಇವರ ಕಾಲಿಗೆ ಬೀಳ್ತಾ ಇದ್ರು, ನಮ್ಮ ದೇವರು ಅಂತೇಳಿ ಇವ್ರ ಫೋಟೋಗಳನ್ನ ಎಷ್ಟೋ ಜನ ಮನೆಯಲ್ಲಿ ಹಾಕಿಸಿಕೊಂಡಿರ್ತಕ್ಕಂಥ ಸಂದರ್ಭದೊಳಗೆ ಇವ್ರ ಫೋಟೋಕ್ಕೆ ಒಂದಿಷ್ಟು ಮಸಿ, ಇವ್ರ ಫೋಟೋಕ್ಕೆ ಒಂದಿಷ್ಟು ಸೆಗಣಿಗಳು ಬಳಿಯುವ ಅಂತ ಸಂದರ್ಭ ಬರಬಹುದು. ಇವ್ರಿಗೆ ಬೈಯುವಂಥದ್ದು, ಇವರನ್ನು ಹೀನಾಮಾನವಾಗಿ ನೋಡುವಂಥದ್ದು, ಎಲ್ಲದಕ್ಕಿಂತ ಹೆಚ್ಚಿಗೆ ಬೂತ್ ಕಾಸು ಅಂದ್ರೇ ಗೊತ್ತಿಲ್ವಲ್ರಿ ಮಂಜುನಾಥಿಗೆ ಪಾಪ. ಅಂಥವ್ರನ್ನ ತೆಗೆದುಕೊಂಡು ಹೋಗಿ ಚುನಾವಣೆಯಲ್ಲಿ ನಿಲ್ಲಿಸಿ ಅವರನ್ನು ಹೈರಾಣಾಗಿ ಮಾಡಿ ಅವ್ರಿಗೂ ಎಲ್ಲೋ ರಾಜಕೀಯ ಹೃದಯಘಾತವಾಗುವ ರೀತಿ ಒಳಗೆ ಮಾಡುವುದಕ್ಕಿಂತ ಡಾಕ್ಟರ್ ಮಂಜುನಾಥ್ರವನ್ನು ರಾಜ್ಯಸಭೆಗೆ ನಾಮಕರಣವನ್ನು ಮಾಡಬಹುದಾಗಿತ್ತು. ಬೇಡ, ಕೇಂದ್ರದೊಳಗೆ ಮತ್ತೆ ತಮ್ಮದೇ ಸರ್ಕಾರ ಬಂದ ಪಕ್ಷದೊಳಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆಯೇ ಒಂದು ವಿಶೇಷವಾಗಿರ್ತಕ್ಕಂಥ ಕೇಂದ್ರ ಇಡೀ ರಾಷ್ಟ್ರವನ್ನೇ ನೋಡುವಂಥ ಒಂದು ಅತ್ಯುತ್ತಮವಾಗಿರ್ತಕ್ಕ ಒಂದು ಘಟಕವನ್ನು ಮಾಡಿ ಅದರ ಮುಖ್ಯಸ್ಥರ ಹುದ್ದೆಯನ್ನು ಮಂಜುನಾಥ್ಗೆ ಕೊಟ್ಟು ಆ ಮೂಲಕ ಕೆಲಸವನ್ನು ಮಾಡಿಸಿ.
ಯಾಕೆ ಇವರನ್ನು ಸಾರ್ವತ್ರಿಕ ಚುನಾವಣೆ ನಿಲ್ಲಿಸಿ ಚೀ ತೂ ಅಂತ ಉಗಿಸಿಕೊಂಡು ಚುನಾವಣೆಯೇ ಗೊತ್ತಿಲ್ಲದಿರತಕ್ಕಂಥ ಇವರಿಗೆ ಈ ತೊಂದರೆ ಕೊಟ್ಟು ಹೃದಯವಂತ ಮಂಜುನಾಥಿಗೆ ರಾಜಕೀಯದ ಹೃದಯಘಾತ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಅವರ ಬಂಧುಗಳಾಗಲಿ, ಅವರ ಸ್ನೇಹಿತರಾಗಲಿ, ಪಕ್ಷದವರಾಗಲಿ ಎಲ್ಲರೂ ಕೂಡ ಒಮ್ಮೆ ಆಲೋಚನೆ ಮಾಡಬೇಕು ಅನ್ನುವಂಥ ಜನಾಭಿಪ್ರಾಯದ ಮಾತುಗಳು ನಿಮ್ಮ ಗಮನಕ್ಕೆ ತರ್ತಾರೆ. ಡಾಕ್ಟರ್ ಮಂಜುನಾಥ್ರವರ ಪತ್ನಿ ದೇವೇಗೌಡರವರ ಮಗಳಾಗಿರೋದ್ರಿಂದ ರಾಜಕೀಯದ ಒಳ ಹೊರ ಎಲ್ಲ ಗೊತ್ತಿದೆ ಅವರಿಗೆ, ಅದು ಪ್ರಶ್ನೆ ಬೇರೆ. ಅನಸೂಯ ಮಂಜುನಾಥ್ರವರಿಗೆ ಎ ಟು ಝೆಡ್ ಗೊತ್ತು. ಈಗಲೂ ಕೂಡ ಅವ್ರು ಸಣ್ಣ ಪುಟ್ಟ ರಾಜಕಾರಣವನ್ನು ಮಾಡ್ತಾನೆ ಇದ್ದಾರೆ. ಅಪ್ಪನ ಜೊತೆ ಒಳಗೆ ಸೇರಿ ಮಾಡಿ ಹಿಂಬದಿಯ ರಾಜಕಾರಣವನ್ನು ಈಗಲೂ ಮಾಡ್ತಾರೆ, ಅದು ಬೇರೆ. ಆದರೆ ಮಂಜುನಾಥ್ರವರನ್ನು ನೇರ ಚುನಾವಣೆಗೆ ನಿಲ್ಲಿಸಿ ತಮ್ಮ ತೀಟೆ ತಮ್ಮ ತೆವಲುಗಳನ್ನು ತೀರಿಸಿಕೊಂಡು ತಾವು ಮಂಜುನಾಥ್ರವರ ಹೃದಯವಂತ ಮಂಜುನಾಥ್ರವರಿಗೆ ರಾಜಕೀಯ ಹೃದಯಘಾತ ಕೊಡುವುದಕ್ಕಿಂತ ಅವರನ್ನು ಬೇರೆ ರೂಪದೊಳಗೆ ರಾಜಕಾರಣದಲ್ಲಿ ಬಳಸಿಕೊಂಡು ಆರೋಗ್ಯ ಕ್ಷೇತ್ರ ಸು ಸುಸೂತ್ರವಾಗಿ ಸದೃಢವಾಗಿ ಮಾಡುವಂತಹ ಕೆಲಸಕ್ಕೆ ಮುಂದಾಗ್ತಾರೇನೋ ಅನ್ನುವಂತಹ ಜನರ ಅಭಿಪ್ರಾಯದ ಮಾತುಗಳನ್ನು ನಿಮ್ಮ ಗಮನಕ್ಕೆ ತರ್ತಾ ಎರಡು ಇವತ್ತಿನ ವಿಶೇಷ ಚರ್ಚೆ. ಒಂದು ಬಡ್ಡಿ ಸಮೇತ ಉತ್ತರ, ಯಾವ ಲೆಕ್ಕದ ಬಡ್ಡಿ, ಅಸಲ ಕೊಟ್ಟಿದ್ದಾರಾ, ಅಸಲು ಇಸ್ಕೊಂಡ್ರು ಅದನ್ನು ಹೇಳಬೇಕು ಅನ್ನುವಂಥ ಒಂದು ಮಾತು. ಇನ್ನೊಂದು ಹೃದಯವಂತ ಡಾಕ್ಟರ್ ಮಂಜುನಾಥ್ಗೆ ರಾಜಕೀಯದ ಹೃದಯಘಾತ ಬೇಕೆ ಅನ್ನುವಂಥ ಎರಡು ಅಂಶ ನಿಮ್ಮ ಗಮನಕ್ಕೆ ತರ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.